ಹಾಯ್, ಹೆಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಯಾನಂದ್. ನಾನು ಇವತ್ತು ಹೋಗ್ತಿರೋದು ಗುರುದೇವ ಆಶ್ರಮ ಬಾಲಗಾಂವದಲ್ಲಿ. ನಮ್ಮ ಗುರುದೇವ ಆಶ್ರಮದಲ್ಲಿ ಇದೇ ಹತ್ತನೆಯ ತಾರೀಕು ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಗುರು ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜನವರಿ ಮೂರನೇ ತಾರೀಕಿನಿಂದ ಸಾಯಂಕಾಲ ಕಾರ್ಯಕ್ರಮಗಳು ಇರುತ್ತವೆ. ಆದ ಕಾರಣ ಎಲ್ಲರೂ ಬರಬೇಕು. ನಮ್ಮ ಆಶ್ರಮದಲ್ಲಿ ಗೋವುಗಳ ಸಾಕಾಣಿಕೆ ಮಾಡುತ್ತಾರೆ. ಎರಡುನೂರಕ್ಕಿಂತ ಹೆಚ್ಚು ಗೋವುಗಳು ನಮ್ಮ ಆಶ್ರಮದಲ್ಲಿವೆ. ನಮ್ಮ ಆಶ್ರಮದಲ್ಲಿ ಇವತ್ತಿನ ಸಾಯಂಕಾಲದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಅನ್ನಪ್ರಸಾದವನ್ನು ತಯಾರು ಮಾಡುತ್ತಿದ್ದಾರೆ. ಈ ಆಶ್ರಮವು ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರೋದ್ರಿಂದ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಜನರು ಇಲ್ಲಿ ಬರುತ್ತಾರೆ. ಹತ್ತನೇ ತಾರೀಕು ಗುರು ಮಹೋತ್ಸವ ಇರೋದ್ರಿಂದ ಎಲ್ಲರೂ ಬರ ಬರಬೇಕೆಂದು ಕೇಳುತ್ತೇನೆ.
ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮುರುಘಾಮಠ, ಧಾರವಾಡ ಪೂಜ್ಯರು ಇವತ್ತಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವರ ಜೊತೆಗೇ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ನಿಷ್ಕಲ ಮಂಟಪ, ಬೈಲೂರು, ಬೆಳಗಾವಿ ಜಿಲ್ಲೆ. ಅದೇ ರೀತಿಯಾಗಿ ತೋಂಟದಾರ್ಯ ಮಠ, ಮುಂಡರಗಿ, ಗದಗ ಜಿಲ್ಲೆ. ಇವರುಗಳು ಇವತ್ತಿನ ದಿವಸ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದರ ಜೊತೆಗೆ ಶ್ರೀಯುತ I R Mathapati sir, ನಿವೃತ್ತಿ ನಿವೃತ್ತ ಹೊಂದಿರತಕ್ಕಂಥ ಶಿಕ್ಷಕರು, ಬಸವ ವಿಚಾರ ಹೊಂದಿದವರು, ಬಸವ ತತ್ವ ಪ್ರಚಾರಕರು ಇವತ್ತಿನ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರನ್ನ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮುರುಘಾಮಠ, ಧಾರವಾಡ ಪೂಜ್ಯರು ಇವತ್ತಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವರ ಜೊತೆಗೇ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ನಿಷ್ಕಲ ಮಂಟಪ, ಬೈಲೂರು ಬೆಳಗಾವಿ ಜಿಲ್ಲೆ, ಅದೇ ರೀತಿಯಾಗಿ ತೋಂಟದಾರ್ಯ ಮಠ ಮುಂಡರಗಿ ಗದಗ ಜಿಲ್ಲೆ ಇವರುಗಳು ಇವತ್ತಿನ ದಿವಸ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದರ ಜೊತೆಗೆ ಶ್ರೀಯುತ I R Mathapati sir, ನಿವೃತ್ತಿ ನಿವೃತ್ತ ಹೊಂದಿರತಕ್ಕಂಥ ಶಿಕ್ಷಕರು, ಬಸವ ವಿಚಾರ ಹೊಂದಿದವರು, ಬಸವ ತತ್ವ ಪ್ರಚಾರಕರು ಇವತ್ತಿನ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರನ್ನ ಹಾಗೂ ಅವರಿಗೆ ಸಾಕ್ ಇದೀಗ ಒಂದು ಕಲಾ ತಂಡಕ್ಕೆ ಒಂದು ಆಮಂತ್ರಣದ. ನಾಳೆ ಚಡ್ಚಣದ ಜಾತ್ರಾ ಉತ್ಸವ ಪ್ರಾರಂಭ ಆಗ್ತದ. ಮಕ್ಕಳಿಗೆ ಎಲ್ಲ ಸೌಲಭ್ಯ ಒದಗಿಸ್ತಕ್ಕಂಥ ಮಠದ ಪೂಜ್ಯರು ಅವರಿಗೆ ಗೌರವವನ್ನು ಅರ್ಪಿಸಿದ ಪಾಟೀಲರಿಗೂ ಹಾಗೂ ಗೌರವ ಸ್ವೀಕರಿಸಿದ ಪೂಜ್ಯರಿಗೆ ಧನ್ಯವಾದಗಳು. ತದನಂತರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ನಿಷ್ಕಲ ಮಂಟಪ ಬೈಲೂರು ಬೆಳಗಾವಿ ಜಿಲ್ಲೆ ಹಾಗೂ ತೋಂಟದಾರ್ಯ ಮುಂಡರಗಿ ಗದಗ ಜಿಲ್ಲೆಯ ಮಠದ ಪರಮ ಪೂಜ್ಯರಿಗೆ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಚಡಚಣ ಗ್ರಾಮದ ಒಬ್ಬ ಸಂಗಮೇಶ್ ಔಜಿ ಸಾವುಕಾರರು, ಆಶ್ರಮದ ಭಕ್ತರವರು, ಬಹಳ ಹಿರಿಯರು. ಈ ಆಶ್ರಮದ ಸೇವೆಯನ್ನು ಯಾವತ್ತೂ ಪರಮ ಪೂಜ್ಯ ಅಪ್ಪಗಳ ಹಿಡ್ಕೊಂಡು ಅವರು ಈ ಆಶ್ರಮದ ಭಕ್ತರಿದ್ದಾರೆ. ಅವರ ಒಂದು ಹಸ್ತದಿಂದ ಪೂಜ್ಯರಿಗೆ ಈಗ ಗೌರವ ಅರ್ಪಣೆಯನ್ನ ಔಜಿ ಮಾಲಕರು ಸಮರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ಪರಮ ಪೂಜ್ಯ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳಿಗೆ ಸ್ವಾಗತವನ್ನ ಆಶ್ರಮದ ಹಿರಿಯ ಸದ್ಭಕ್ತರು ಹಾಗೂ ಚಡಚಣ ಗ್ರಾಮದ ಪ್ರತಿಷ್ಠಿತ ನಾಗರಿಕರು, ಒಬ್ಬ ಸಮಾಜ ಸೇವಕರು ಆಗಿರ್ತಕ್ಕಂಥ ಸಂಗಮೇಶ್ ಔಜಿ ಸಾಹುಕಾರರ ಪೂಜ್ಯರಿಗೆ ಗೌರವ ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಸಂತೋಷದಿಂದ ಪೂಜ್ಯರು ಸಹಿತ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಧನ್ಯವಾದಗಳು. ತದನಂತರ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಇನ್ನೋರ್ವ ಹಿರಿಯ ಜೀವಿ ಶ್ರೀಯುತ I R Mathapati sir, ನಿವೃತ್ತ ಶಿಕ್ಷಕರು, ಬಸವ ವಿಚಾರ ಬಸವ ತತ್ವ ಪ್ರಚಾರಕರು ಆಗಿರ್ತಕ್ಕಂಥವ್ರು. ಅವರಿಗೆ ನಮ್ಮ ಆಶ್ರಮದ ಸೇವಾ ಬಳಗದ ಮಲ್ಕಪ್ಪ ಹಲ್ಸಂಗಿ, ಅಕ್ಕೋಳ ಗ್ರಾಮದ ಹಿರಿಯರು ಮಲ್ಕಪ್ಪ ಹಲ್ಸಂಗಿ ಅವರು ಆಗಮಿಸಿ ಆ ಶ್ರೀಯುತರಿಗೆ ಗೌರವವನ್ನು ಅರ್ಪಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಬರಬೇಕು. ಇವತ್ತಿನ ಈ ಒಂದು ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಹಿರಿಯರು, ಬಸವ ತತ್ವ ಪ್ರಚಾರಕರು, ದೂರದ ಹಾರುಗೇರಿಯಿಂದ ಆಗಮಿಸಿದಾರ, ನಿವೃತ್ತ ಶಿಕ್ಷಕರು ಅದರವರು I R Mathapati ಅವರಿಗೆ ಈಗ ನಮ್ಮ ಆಶ್ರಮದ ಸೇವಾ ಬಳಗದ ಹಿರಿಯರು ಮಲ್ಕಪ್ಪ ಹಲ್ಸಂಗಿ ಅಕೋಳ ಗ್ರಾಮದ ನಮ್ಮ ಆಶ್ರಮದ ಭಕ್ತರು ಅವರಿಗೆ ಒಂದು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ತದನಂತರ ಇಂದಿನ ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಶಂಭುಲಿಂಗ ಶ್ರೀಗಳು, ಶಂಭುಲಿಂಗೇಶ್ವರ ವಿರಕ್ತ ಮಠ ಕೋಟ್ಲ ಸೇಡಂದಿಂದ ಆಗಮಿಸಿದಾರ. ಅವರಿಗೆ ನಮ್ಮ ಬಸವಾನಂದ ಗುರುಗಳು ಅವರಿಗೆ ಗೌರವವನ್ನು ಅರ್ಪಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತದನಂತರ ಇವತ್ತಿನ ಈ ಒಂದು
ಧನ್ಯವಾದಗಳು.
ತದನಂತರ ಇವತ್ತಿನ ಈ ಕಾರ್ಯಕ್ರಮದ ಸತ್ಸಂಗವನ್ನು ಹಂಚಿಕೊಂಡಿರ್ತಕ್ಕಂಥ ಈ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ.